ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕೆ ಕೆ ಟು ನ್ಯೂಸ್. ನಾನು ಶ್ರೀನಿಧಿ.
ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ ಅಪ್ಪಾಜಿ ನಾಡಗೌಡರನ್ನು ಕರ್ನಾಟಕ ಸರ್ಕಾರದ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರಾಗಿ ನೇಮಕ ಮಾಡಿದ ಹಿನ್ನೆಲೆಯಲ್ಲಿ ಅವರನ್ನ ತಾಳಿಕೋಟಿ ಪಟ್ಟಣದ ಮಹಲ್ಗಲ್ಲಿ ಮುಸ್ಲಿಂ ಜಮಾತ್ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕ, ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಸಿದ್ಧಾಂತವನ್ನ ಹೊಂದಿದ್ದ ಶ್ರೇಷ್ಠ ಪಕ್ಷವಾಗಿದೆ. ಈ ದೇಶವನ್ನ ಶಾಂತಿಯುತವಾಗಿ ಮುನ್ನಡೆಸಲು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಶಕ್ತಿ ನೀಡಿ ಬೆಂಬಲಿಸಿ ಎಂದರು. ಮೂವತ್ತೈದು ವರ್ಷಗಳಿಂದ ಕ್ಷೇತ್ರದ ಜನರು ಆಶೀರ್ವಾದ ಮಾಡುತ್ತಾ ಬಂದಿದ್ದಾರೆ. ಅವರ ಈ ಋಣವನ್ನ ಯಾವ ಜನ್ಮದಲ್ಲಿಯೂ ತೀರಿಸಲು ಸಾಧ್ಯವಿಲ್ಲ ಎಂದರು. ಈ ಸಮಯದಲ್ಲಿ ಮುಸ್ಲಿಂ ಧಾರ್ಮಿಕ ಮುಖಂಡ ಸೈಯದ್ ಶಕೀಲ್ ಅಹಮ್ಮದ್ ಖಾಜಿ, ಮಹಲ್ ಗಲ್ಲಿ ಜಮಾತ್ ಅಧ್ಯಕ್ಷ ಹಸನ್ ಸಾಬ್ ಕೊರ್ಕಿ, ಗನಿ ಸಾಬ್ ಲಾಹೋರಿ, ಹಸನ್ ಸಾಬ್ ಮನಗೂಳಿ ಹಾಗೂ ಜಮಾತ್ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಮಕಾಂದಾರ್ ತಾಳಿಕೋಟಿ, ಕೆಕೆ ಟು ನ್ಯೂಸ್.
ಪಕ್ಷ ನನ್ನನ್ನು ಗೌರವಿಸಿದೆ, ಎರಡನೇ ಮಾತಿಲ್ಲ. ಪಕ್ಷದ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಪಕ್ಷದ ನೀತಿ ಅತ್ಯುನ್ನತವಾದಂಥದ್ದು, ಅದರಲ್ಲಿ ಎರಡನೇ ಮಾತಿಲ್ಲ. ಈ ದೇಶಕ್ಕೆ ಮುಂದಿನ ದಿನಮಾನಗಳಲ್ಲಿ ಕೂಡ ಶಾಂತಿಯುತವಾಗಿ ದೇಶ ಮುಂದೆ ನಡೀಬೇಕಾದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷದಿಂದ ಸಾಧ್ಯ, ಯಾರಿಗೂ ಸಾಧ್ಯ ಇಲ್ಲ ಅನ್ನೋದ್ರಲ್ಲಿ ನನ್ನ ವಿಶ್ವಾಸ. ಆ ವಿಶ್ವಾಸ ನಂದಾಗಿದೆ. ಆದರೆ ಪಕ್ಷದಲ್ಲಿ ಇರ್ತಕ್ಕಂಥ ಕೆಲವು ಏನಿದೆ ತಪ್ಪುಗಳನ್ನ ಸರಿಪಡಿಸ್ಬೇಕಾಗ್ತದೆ. ನಾ ಬಹಳ ಬಿಚ್ಚ ಮನಸ್ಸಿಂದ ಹೇಳ್ತಾ ಇದ್ದೆ, ಇದು ಕಾರ್ಯಕರ್ತರಿದ್ದಾರೆ. ನಾನು ಇವತ್ತು ನೆನೆಸ್ಕೊಂತೆ, ಜವಳ್ಕರ್ ಅಂತ ಸ್ವತಂತ್ರ ಹೋರಾಟಗಾರರು, ಬಹಳ ಮಂದಿ ಹುಡುಗರು ನೋಡಿರ್ಕಿಲ್ಲ, ಜವಳ್ಕರ್ ಹೆಂಗಿದ್ರು ಗೊತ್ತಿಲ್ಲ. ಇವರ ಅಪ್ಪವರು, ಅವರನ್ನೇ ನೀವು ಯಾರು ನೋಡಿಲ್ಲ. ನಮ್ಮ ತಿರುಪತಿ ದಾದ ಹಳಬ, ಈಗಾಗಲೇ ಎಂಬತ್ತೈದು ವಯಸ್ಸು. ಹಾಗೆ ಲೆಕ್ಕ ಹಾಕ್ತಾ ಹೋದ್ರೆ ಬಹಳಷ್ಟು ಜನ, ನೂರಾರು ಜನ.
ಸುದ್ದಿಗಳನ್ನು ನೋಡಲು K K two news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.